ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲಿನ ವೀರಲವ ಪದ್ಯ ಭಾಗವನ್ನು ನೋಡಲಿದ್ದೇವೆ. ಈ ಪದ್ಯದ ಭಾವಾರ್ಥವನ್ನು ಮತ್ತು ಅರ್ಥವನ್ನು ಸರಳ ಸಾರಾಂಶದೊಂದಿಗೆ ವಿವರಣೆಯನ್ನು ಕೊಡಲು ನಾನು ಪ್ರಯತ್ನ ಪಡ್ತೇನೆ. ಬನ್ನಿ ಮಕ್ಕಳೇ, ಇಂದಿನ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನನ್ನ ಚಾನಲನ್ನು ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಒಂದು ಲೈಕನ್ನು ಕೊಡೋದನ್ನು ಮರೆಯಬೇಡಿ. ನಿಮ್ಮ ಸ್ನೇಹಿತರಿಗೂ ಇದನ್ನು ಹಂಚಿಕೊಳ್ಳಿ, ಉಪಯುಕ್ತವಾಗ್ತದೆ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಪ್ರೀತಿಯ ಮಕ್ಕಳೇ, ವೀರ ಲವ ಏನು? ಯಾರು ಇದು ವೀರನಾದಂತಹ ಲವನು? ಯಾಕೆ ಲವ ಅನ್ನೋ ವ್ಯಕ್ತಿಗೆ ವೀರ ಎಂಬ ಹೆಸರು ಬಂತು, ಆ ಪಟ್ಟ ಹೇಗೆ ಬಂತು ಎಂಬುದನ್ನು ನಾವು ನೋಡಬೇಕಾಗಿದೆ. ಈ ಪದ್ಯ ಭಾಗವನ್ನು ನಡುಗನ್ನಡ ಕವಿಗಳಲ್ಲಿ ಅಗ್ರಮಾನ್ಯರಾದಂತಹ ಲಕ್ಷ್ಮೀಶ ಕವಿ ಇದನ್ನು ರಚನೆ ಮಾಡ್ತಾರೆ. ನಾವು ಈ ಪದ್ಯಕ್ಕೆ ಹೋಗೋದಕ್ಕಿಂತ ಮೊದಲು ಲಕ್ಷ್ಮೀಶ ಕವಿಯ ಒಂದಷ್ಟು ಅವರ ಪರಿಚಯವನ್ನು ನೋಡಿಕೊಂಡು ಪದ್ಯ ಭಾಗವನ್ನು ಪ್ರವೇಶ ಮಾಡೋಣ. ಬನ್ನಿ, ಇಲ್ಲಿ ಅವರ ಪರಿಚಯವನ್ನು ನೋಡೋಣ. ಹೆಸರು ಲಕ್ಷ್ಮೀಶ, ಕಾಲ ಸಾವಿರದ ಐನೂರ ಐವತ್ತು, ಸ್ಥಳ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ದೇವನೂರು ಗ್ರಾಮ. ಇಲ್ಲಿ ಆತ ಜನಿಸ್ತಾನೆ. ಈತ ಬರೆದಿರುವಂತಹ ಕೃತಿ ಜೈಮಿನಿ ಭಾರತ ಎಂಬ ಕೃತಿಯನ್ನು ರಚನೆ ಮಾಡಿದ್ದಾರೆ ಈ ನಮ್ಮ ಲಕ್ಷ್ಮೀಶ. ಇವರಿಗಿರುವಂತಹ ಬಿರುದುಗಳನ್ನು ನಾವು ನೋಡುವುದಾದರೆ ಉಪಮಾಲೋಲ, ಕರ್ನಾಟಕ ವಿಚೂತನವನ ಚೈತ್ರ ಎಂಬ ಬಿರುದುಗಳನ್ನು ಈತ ಪಡೆದಿದ್ದಾನೆ. ಹಾಗೆಯೇ ಈತನಿಗಿರುವಂತಹ ಇನ್ನೂ ಎರಡು ಹೆಸರುಗಳು, ಇತರ ಹೆಸರುಗಳು ಅಂತಂದರೆ ಲಕ್ಷ್ಮೀರಮಣ ಮತ್ತು ಲಕ್ಷ್ಮೀಪತಿ ಎಂಬ ಇತರ ಹೆಸರುಗಳು ಕೂಡ ಈ ನಮ್ಮ ಲಕ್ಷ್ಮೀಶ ಕವಿಗೆ ಇರುವುದನ್ನು ನಾವು ಗಮನಿಸ್ತೀವಿ. ಇದಿಷ್ಟು ಲಕ್ಷ್ಮೀಶ ಕವಿಯ ಪರಿಚಯ. ಮತ್ತು ಇನ್ನೊಂದು ವಿಶೇಷವಾದಂತಹ ಒಂದು ಗಮನ ಹರಿಸಬೇಕು ನಾವಿಲ್ಲಿ. ಏನಪ್ಪ ಅಂತಂದರೆ, ಈ ಜೈಮಿನಿ ಎಂಬ ಭಾರತ ಈ ಕೃತಿಯನ್ನು ಸಂಪೂರ್ಣವಾಗಿ ಲಕ್ಷ್ಮೀಶ ಯಾವುದರಲ್ಲಿ ಬರೆದಿದ್ದಾರೆ, ಯಾವ ಛಂದಸ್ಸಾಧಾರಿತವಾಗಿ ಬರೆದಿದ್ದಾರೆ ಅಂತಂದರೆ ಷಟ್ಪದಿಯಲ್ಲಿ ಬರೆದಿದ್ದಾರೆ. ಅದರಲ್ಲೂ ಕೂಡ ವಾರ್ಧಕ ಷಟ್ಪದಿಯಲ್ಲಿ ಇದನ್ನು ಬರೆದಿರುವಂಥದ್ದು ನಾವು ಗಮನಿಸಬೇಕಾಗತ್ತೆ. ವಾರ್ಧಕ ಷಟ್ಪದಿ, ಇದರಲ್ಲಿ ಪ ಆರು ಸಾಲುಗಳ ಪದ್ಯ, ಒಂದು ಎರಡು ನಾಲ್ಕು ಐದನೇ ಸಾಲು ಸಮವಾಗಿದ್ದು ಐದು ಮಾತ್ರೆಯ ನಾಲ್ಕು ಗಣಗಳು ಬರ್ತವೆ. ಮೂರು ಮತ್ತು ಆರನೇ ಸಾಲು ಸಮವಾಗಿದ್ದು ಐದು ಮಾತ್ರೆಯ ಆರು ಗಣ ಬಂದು ಕೊನೆಯಲ್ಲಿ ಎರಡು ಗುರು ಉಳ್ಕೊಳ್ತದೆ. ಇದು ವಾರ್ಧಕ ಷಟ್ಪದಿಯ ಲಕ್ಷಣ. ಇದನ್ನು ನಾವು ಗಮನಿಸಬೇಕು. ಬನ್ನಿ ಈಗ ವೀರಲವ ಪದ್ಯದ ಒಂದು ಹಿನ್ನೆಲೆ ಕಥೆಯನ್ನು ನಾವು ಒಂದಷ್ಟು ತಿಳ್ಕೊಂಡು ಬರಬೇಕಾಗತ್ತೆ. ರಾಮಾಯಣ ಮತ್ತು ಮಹಾಭಾರತ ಕಥೆಯನ್ನು ನಾವು ನೋಡುವುದಾದರೆ ಇಲ್ಲಿ ಹಲವಾರು ಬಾಲಕ ಸಾಹಸಿಗಳನ್ನು ನಾವು ಗಮನಿಸ್ತೀವಿ. ಮಹಾಭಾರತದಲ್ಲಿ ಅಭಿಮನ್ಯು ಚಿಕ್ಕವನಾಗಿದ್ದರೂ ಕೂಡ ಪದ್ಮವ್ಯೂಹ, ಚಕ್ರವ್ಯೂಹವನ್ನು ಅಥವಾ ಪದ್ಮವ್ಯೂಹವನ್ನು ಭೇದಿಸ್ತಾನೆ. ಬೆ ಕೊನೆಗೆ ಭೇದಿಸಲಾಗದೆ ಅಲ್ಲಿ ವೀರಮರಣವನ್ನು ಅಪ್ತಾನೆ. ಹಾಗೆ ಬಬ್ರುವಾಹನನು ಕೂಡ ಸಣ್ಣ ವಯಸ್ಸಿನಲ್ಲೇ ಸಾಹಸಿ ಜೀವನವನ್ನು ಅನುಭವಿಸ್ತಾನೆ. ಹಾಗೆ ರಾಮಾಯಣದಲ್ಲಿ ನಾವು ನೋಡೋದಾದರೆ ಲವನು ಕೂಡ ಒಬ್ಬ ವೀರನಾಗಿ ಹೊರಹೊಮ್ಮತಾನೆ. ಹೇಗೆ ಅಂತಂದರೆ ನಮಗೆಲ್ಲ ತಿಳಿದಿರುವಂತೆ ಮಕ್ಕಳೇ, ರಾಮ, ಸೀತೆ, ಲಕ್ಷ್ಮಣ, ಆ ಕಡೆ ರಾವಣ ಲಂಕಾನಗರ, ಅಲ್ಲಿ ಆತ ತನ್ನ ದುಷ್ಟ ಬುದ್ಧಿಯಿಂದ ಅಲ್ಲಿ ವರ್ತನೆ ಮಾಡ್ತಾ ಇರ್ತಾನೆ. ಯಾವಾಗ ಸೀತೆಯನ್ನು ಅಪ ಅಪಹರಿಸ್ಕೊಂಡು ಹೋಗಿರ್ತಾನೆ ಲಂಕೆಗೆ, ನಂತರ ರಾಮ ವಾನರ ಸೇನೆಯ ಸಹಾಯದಿಂದ ಲಂಕೆಗೆ ಹೋಗಿ ಸೀತಾ ಸಮೇತನಾಗಿ ಅಯೋಧ್ಯೆಗೆ ಮರಳುತ್ತಾನೆ. ಆಗ ಬರುವಾಗ ಸೀತೆ ತನ್ನ ಅಂತರಾಳದ ಒಂದು ಬಯಕೆಯನ್ನು ವ್ಯಕ್ತಪಡಿಸ್ತಾಳೆ. ಏನು ಅದಂತಂದರೆ, ನಾನು ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ಹೋಗಬೇಕು ಅಂತೇಳಿ ತನ್ನ ಆಸೆಯನ್ನು ವ್ಯಕ್ತಪಡಿಸ್ತಾಳೆ. ಹಾಗೆ ಕಾಕತಾಳೀಯವಾಗಿ ಏನಾಗುತ್ತೆ ಅಂತಂದರೆ, ಅಯೋಧ್ಯೆಯಲ್ಲಿ ಇರುವ ಸಂದರ್ಭದಲ್ಲಿ ಆ ರಾಜ್ಯದ ಒಬ್ಬ ಪ್ರಜೆ ಸೀತೆಯ ಶೀಲದ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸ್ತಾನೆ. ಗುಪ್ತಚರರಿಂದ ತಿಳಿದಂತಹ ರಾಮ, ನಾನು ಪ್ರಜೆಗಳಿಗೆ ಮಾದರಿಯಾಗಬೇಕಾಗಿರುವಂಥವನು ಅಂಥೇಳಿ ತಕ್ಷಣ ಲಕ್ಷ್ಮಣನನ್ನು ಕರೆದು, ಲಕ್ಷ್ಮಣ, ಈ ನಿನ್ನ ಅತ್ತಿಗೆಯಾದಂಥ ಸೀತೆಯನ್ನು ಈ ಕೂಡಲೇ ಕಾಡಿನಲ್ಲಿ ಬಿಟ್ಟು ಬಾ ಅಂಥೇಳಿ ಆದೇಶವನ್ನು ನೀಡ್ತಾನೆ. ಹಾಗೆ ಲಕ್ಷ್ಮಣ ಅಣ್ಣನ ಆಜ್ಞೆಯನ್ನು ಮೀರದೆ ಸೀತೆಯನ್ನು ವಾಲ್ಮೀಕಿ ಆಶ್ರಮದಲ್ಲಿ ಬಿಟ್ಟು ಬರ್ತಾನೆ. ಅಲ್ಲಿ ಸೀತೆ ಬಹಳಷ್ಟು ದುಃಖಿಸ್ತಾ ಇರ್ತಾಳೆ. ಈ ವಿಷಯ ಅವಳಿಗೆ ಗೊತ್ತಿರೋದಿಲ್ಲ. ಆಮೇಲೆ ಗೊತ್ತಾಗಿ ದುಃಖಕ್ಕೀಡಾಗ್ತಾಳೆ. ಆ ದುಃಖಕ್ಕೀಡಾಗಿರುವಂಥ ಸೀತೆಯನ್ನು ಕಂಡಂತಹ ವಾಲ್ಮೀಕಿ ಮಹರ್ಷಿಗಳೇನು ಮಾಡ್ತಾರೆ ಅಂದರೆ, ತನ್ನ ಆಶ್ರಮಕ್ಕೆ ಕರೆದುಕೊಂಡು ಹೋಗಿ ಆಶ್ರಯವನ್ನು ಕೊಡ್ತಾನೆ. ಕೆಲವೇ ದಿನಗಳಿಗೆ ಸೀತೆ ಒಂದು ಮುದ್ದಾದ ಎರಡು ಮಕ್ಕಳಿಗೆ ಜನ್ಮವನ್ನು ಕೊಡ್ತಾಳೆ. ಅವು ಅವಳಿ ಮಕ್ಕಳಾಗಿರ್ತದೆ. ಆ ಮಕ್ಕಳಿಗೆ ವಾಲ್ಮೀಕಿ ಮಹರ್ಷಿಗಳು ಕುಶ ಮತ್ತು ಲವ ಎಂದು ನಾಮಕರಣವನ್ನು ಮಾಡಿ ಇಡೀ ರಾಮಾಯಣವನ್ನು ಬೋಧಿಸ್ತಾನೆ. ನಂತರ ಅವರು ಬೆಳೆದು ದೊಡ್ಡವರಾಗಿರ್ತಾರೆ. ಈ ಕಡೆ ರಾಮ ಸೀತೆಯನ್ನು ದೂರ ಮಾಡಿಕೊಂಡಿರುವಂತಹ ದುಃಖದಲ್ಲಿ ಇರ್ತಾನೆ. ಆಗ ರಾಮನಿಗೆ ಅಲ್ಲಿ ರಾವಣನನ್ನು ಕೊಂದಂತಹ, ಆತನನ್ನು ಹತ್ಯೆ ಮಾಡಿದ್ದಕ್ಕಾಗಿ ಬ್ರಹ್ಮಹತ್ಯಾ ದೋಷ ಅನ್ನೋದು ಅವನಿಗೆ ಕಾಡ್ತಾ ಇರ್ತದೆ. ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕಾಗಿ ಅಶ್ವಮೇಧ ಯಾಗವನ್ನು ಮಾಡ್ತಾನೆ, ಒಂದು ಯಾಗವನ್ನು ಕೈಗೊಳ್ತಾನೆ. ಆ ಕುದುರೆಯ ಬೆಂಗಾವಲಿಗೆ ಶತ್ರುಘ್ನ ಆದ್ಯರನ್ನು ಆತನ ಹಿ ಆ ಕುದುರೆ ಹಿಂದೆ ಕಳಿಸ್ಕೊಡ್ತಾನೆ. ಹಾಗೆ ಆ ಕುದುರೆ ಎಲ್ಲ ಕಡೆ ಓಡಾಡ್ಕೊಂಡು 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 ಕೊನೆಗೆ ವಾಲ್ಮೀಕಿ ಆಶ್ರಮಕ್ಕೆ ಪ್ರವೇಶ ಮಾಡ್ತದೆ. ಅಲ್ಲಿ ವಾಲ್ಮೀಕಿ ಆಶ್ರಮದಲ್ಲಿ ಉದ್ಯಾನವನಕ್ಕೆ ಕಾವಲಿದ್ದಂಥವನು ಯಾರಪ್ಪ ಅಂತಂದರೆ ಈ ನಮ್ಮ ಲವ. ಉದ್ಯಾನವನವನ್ನು ತುಳಿದು ಹಾಕಿರುವಂಥ ಸಂದರ್ಭದಲ್ಲಿ ಲವ ನೋಡಿ ಅದನ್ನು ಬಿಟ್ಟಿರುವಂಥವರು ತನ್ನ ತಂದೆಯಾದ ಶ್ರೀರಾಮನು ಎಂಬ ಅರಿವಿಲ್ಲದೆ ಲವ ಏನು ಮಾಡ್ತಾನಂದರೆ ಅದನ್ನು ಕಟ್ಟು ಹಾಕ್ತಾನೆ. ಆ ಕಟ್ಟು ಹಾಕಿದ ಸಂದರ್ಭವನ್ನು ಇಲ್ಲಿ ನಮಗೆ ಈ ವೀರಲವ ಎಂಬ ಪದ್ಯ ಭಾಗದಲ್ಲಿ ನಾವು ನೋಡ್ತೀವಿ. ಇದು ಅದರ ಪೂರ್ವ ಕತೆ. ಬನ್ನಿ ಪದ್ಯಕ್ಕೆ ಹೋಗೋಣ. ನಾನು ಓದಿ ಅದರ ಸಾರಾಂಶವನ್ನು ಪ್ರತಿ ಸಾಲದು ಹೇಳ್ತೀನಿ, ಗಮನಿಸ್ತೀನಿ ಮಕ್ಕಳೇ. ಬಲ್ಗೈಯ ನೃಪರ್ ಅಂಜಿ ತಡೆಯದೆ ರಘುದ್ವಹನ ಸೊಲ್ಗೇಳಿ ನಮಿಸಲ್ ಎಳೆಯೋಳ್ ಚರಿಸುತ್ತ ಅಧ್ವರದ ನಲ್ಗುದುರೆ ಬಂದು ವಾಲ್ಮೀಕಿಯ ನಿಜಾಶ್ರಮದ ವಿನಿಯೋಗದುಪವನದುಳು ಪುಲ್ಗಳ ಪಸುರ್ಗೆಳಿಸಿ ಪೊಕ್ಕೊಡ ತೋಟಗಾವಲ್ಗೆ ತನ್ನೊಡನಾಡಿಗಳ ಕೂಡಿ ಲೀಲೆಮಿಗೆ ಪಿಲ್ಗೊಂಡು ನಡೆತಂದವಂ ಕಂಡನರ್ಚಿತ ಸುವಾಜಿಯ ವೀರಲವನು. ಎಷ್ಟು ಅದ್ಭುತವಾಗಿ ಹೇಳ್ತಾರೆ ನೋಡಿ ಮಕ್ಕಳೇ. ಬಲ್ಗಯ್ಯ ನೃಪರು ಅಂಜಿ ತಡೆಯದೆ ರಘುದ್ವಾಹನ. ಬಲ್ಗಯ್ಯ ಅಂದರೆ ಬಲವುಳ್ಳಂತಹ ರಾಜರುಗಳು, ಪರಾಕ್ರಮಿಗಳಾದ ರಾಜರು ಯಾವಾಗ ರಾಮನ ಕುದುರೆ ಎಂದು ತಿಳಿದಾಗ ಅಂಜುತ್ತಾರೆ. ನೃಪ ಅಂದರೆ ರಾಜ. ಇಲ್ಲಿ ರಾಜ ಯಾರು? ಬೇರೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸ ಏನು ರಾಜರುಗಳು ಆಳ್ವಿಕೆ ಮಾಡ್ತಿದ್ದಂಥವ್ರು, ಸಾಮಂತ ರಾಜರುಗಳು. ಇದು ಶ್ರೀರಾಮನ ಕುದುರೆ ಎಂದು ತಿಳಿದಾಗ ಭಯ ಪಡ್ತಾರೆ. ಅಂಜು ಅಂತಂದರೆ ಭಯ ಅಂಥೇಳಿ, ಹೆದರು ಅಥವಾ ಭಯಪಡು ಅಂಥೇಳಿ ಅವರು ಅಂಜಿಕೆಗೆ ಒಳಗಾಗಿ ಅದನ್ನು ತಡೆಯದೆ ರಘುದ್ವಹನ ಸೊಲ್ಗೇಳಿ. ಸೊಲ್ ಅಂದರೆ ಮಾತು ಅಂಥೇಳಿ, ರಘುದ್ವಹನ ಅಂತಂದರೆ ಇಲ್ಲಿ ರಘುವಂಶ, ಶ್ರೀರಾಮನು ಬಿಟ್ಟಿರುವಂತಹ ಕುದುರೆ ಎಂದು ಕೇಳಿ ಅನೇಕ ರಾಜರುಗಳು, ಪರಾಕ್ರಮಿಗಳಾದಂತಹ ಬಲವುಳ್ಳಂತಹ ರಾಜರುಗಳು ಹೆದರಿ ಅದಕ್ಕೆ ನಮಿಸ್ತಾರೆ, ಅದಕ್ಕೆ ನಮಸ್ಕಾರವನ್ನು ಮಾಡಿ ಇಳೆಯೊಳ್, ಇಳೆ ಅಂತಂದರೆ ಭೂಮಿ ಅಂತೇಳಿ, ಇಳೆಯೊಳ್ ಚರಿಸುತ್ತ ಧ್ವರದ, ಅದನ್ನು ಸಂಚರಿಸಲು ಬಿಟ್ಟು ಬಿಡ್ತಾರೆ. ಹಾಗೆ ನಲ್ಗುದುರೆ ಬಂದು ಅದನ್ನು ಬಿಟ್ಟಾಗ ನಲ್ಗುದುರೆ ಒಳ್ಳೆಯ ಕುದುರೆ ಬಂದು ವಾಲ್ಮೀಕಿಯ ನಿಜಾಶ್ರಮದ ವಿನಿಯೋಗ ಉಪವನದೊಳು, ವಾಲ್ಮೀಕಿ ನಿಜವಾಗ್ಲೂ ವಾಸ ಮಾಡುವಂಥ ಆಶ್ರಮ ಏನಿದೆ, ಆ ಉಪವನ ಉದ್ಯಾನವನ ಏನಿದೆ, ಆ ಉದ್ಯಾನವನದಲ್ಲಿ ಕಂಡಂತಹ ಪುಲ್ಗಳ ಪಸುರ್ಗೆ ಎಳೆಸಿ, ಪುಲ್ಗಳ ಹುಲ್ಲುಗಳ ಅಥವಾ ಅಲ್ಲಿಂದ ಅಲ್ಲಿರುವಂತಹ ಹುಲ್ಲಿನ ಪಸುರ್ಗೆ, ಅಲ್ಲಿರುವಂತಹ ಹಸಿರಿಗೆ ಅದು ಎಳೆಸಿ ಆಕರ್ಷಣೆಗೊಂಡು ಅದು ಆ ಉದ್ಯಾನವನಕ್ಕೆ ಬಂದುಬಿಡುತ್ತದೆ. ಯಾವುದು? ಕುದುರೆ. ಪಸುರ್ಗೆಳಸಿ ಪೊಕ್ಕೊಡ ಒಳಗಡೆ ಹೋಗ್ತದೆ. ತೋಟಗಾವಲ್ಗೆ ತನ್ನೊಡನಾಡಿಗಳ ಕೂಡಿ, ಆ ತೋಟಕ್ಕೆ ಆ ಉದ್ಯಾನವನಕ್ಕೆ ಕಾವಲುಗಾರನಾಗಿದ್ದಂಥವನು ಯಾರು ಅಂತಂದರೆ ನಮ್ಮ ಲವ. ತೋಟಗಾವಲ್ಗೆ ತನ್ನ ಒಡನಾಡಿಗಳ ಕೂಡಿ, ತನ್ನ ಒಡನಾಡಿಗಳು ಸಹಪಾಠಿಗಳ ಜೊತೆಗಾರರೊಂದಿಗೆ ಕೂಡಿ ಲೀಲೆಮ್ಮಿಗೆ, ಲೀಲೆಮ್ಮಿಗೆ ಅಂದರೆ ಅತ್ಯಂತ ಆನಂದದಿಂದ ಅಲ್ಲಿ ಆಟವಾಡ್ಕೊಂಡಿರ್ಬೇಕಾದ್ರೆ ಬಿಲ್ಗೊಂಡು ನಡೆತಂದವ, ಬಿಲ್ಲನ್ನು ಎತ್ತಿಕೊಂಡು ಆ ಬಿಲ್ಲನ್ನು ತೆಗೆದುಕೊಂಡು ನಡೆತಂದವ. ಅವನು ನಡ ಅಲ್ಲಿ ಹೋಗ್ತಾನೆ ಕುದುರೆ ಹತ್ತಿರ. ಕಂಡನ್ ಅರ್ಚಿತ ಸುವಾಜಿಯಂ ವೀರಲ್ಲವನು, ಕಂಡನು ನೋಡ್ತಾನೆ, ಕಂಡನು ಅರ್ಚಿತ ಪೂಜೆಗೊಂಡಂತ. ಯಾವಾಗ ಪೂಜೆಗೊಂಡ್ತದೆ? ಈ ಹಿಂದೆ ಅನೇಕ ರಾಜರುಗಳು ಅದಕ್ಕೆ ನಮಿಸಿ ಬಿಟ್ಟಿರ್ತಾರೆ, ಅದನ್ನು ನೋಡ್ತಾನೆ ವೀರಲ್ಲವನು. ಇಲ್ಲಿಷ್ಟೇ ಇದರ ಸಾರಾಂಶವನ್ನು ನಾವು ನೋಡೋದಾದರೆ, ಪರಾಕ್ರಮಿಗಳಾದ ರಾಜರು ಶ್ರೀರಾಮನ ಹೆಸರನ್ನು ಕೇಳಿ ಕುದುರೆಯನ್ನು ತಡೆಯದೆ ನಮಸ್ಕರಿಸಿದರು. ಹೀಗೆ ಶ್ರೀರಾಮನ ಅಶ್ವಮೇಧದ ಕುದುರೆಯು ಭೂಮಿಯಲ್ಲಿ ಸಂಚರಿಸುತ್ತಾ ಸಂಚರಿಸುತ್ತಾ ವಾಲ್ಮೀಕಿ ಆಶ್ರಮದತ್ತ ಬಂದಿತು. ಆಶ್ರಮದವರ ಬಳಕೆಯ ಉದ್ಯಾನದ ಒಳಗೆ ಇದ್ದ ಹಸಿರು ಹುಲ್ಲನ್ನು ತಿನ್ನಲು ಆಶಿಸಿ ಒಳಗೆ ಹೊಕ್ಕಿತು. ಆ ತೋಟದ ಗಾವಲು ಕಾವಲಿಗೆ ತನ್ನ ಜೊತೆಗಾರರೊಂದಿಗೆ ಆಟವಾಡುತ್ತಾ ಬಿಲ್ಲನ್ನು ಹಿಡಿದು ಬಂದ ವೀರಲವನು ಆ ಪೂಜೆಗೊಂಡಂಥ ಶ್ರೇಷ್ಠವಾದ ಕುದುರೆಯನ್ನು ನೋಡ್ತಾನೆ. ಇದಿಷ್ಟು ಇದರ ಸಾರಾಂಶ. ನಂತರ ಎತ್ತಣ ತುರಂಗಂ ಇದು ಪೊಕ್ಕು ಪೂದೋಟಮ ತೊತ್ತು ಅಳಿದುದು ಉಳಿದುದು ವಾಲ್ಮೀಕಿ ಮುನಿನಾಥನೇ ಪೊತ್ತು ಮಾರೆಯುವುದೆಂದನಿಗೆ ನೇಮಿಸಿ ಪೋದನಬ್ದಿಪಂ ಕರೆಸಲಾಗಿ ಮತ್ತೆ ವರುಣನ ಲೋಕದಿಂಬಂದು ಮುಳಿದಪನೆ ಎನ್ನುತ್ತಾ ಹಯದೆಡೆಗೆ ನಡೆತಂದು ನೋಡಲ್ಕೆ ಅದರ ನೆತ್ತಿಯೋಳ್ ಮೆರವ ಪಟ್ಟವ ಲಿಖಿತಮಂ ಕಂಡು ಲವನೋದಿಕೊಳ್ಳುತ್ತಿದ್ದನು. ನೋಡಿ ಎಷ್ಟು ಚೆನ್ನಾಗಿದೆ. ಲವ ಅಲ್ಲಿ ಹೋಗ್ತಾನೆ, ಪೂಜೆಗೊಂಡಂತಹ ಕುದುರೆಯನ್ನು ಕಾಣ್ತಾನೆ. ಅದನ್ನು ನೋಡಿ ಎತ್ತಣ ತುರಂಗಂ ಇದು, ತುರಂಗ ಅಂತಂದರೆ ಕುದುರೆ ಅಂತ.
ತುರಂಗ ಅಂದರೆ ಕುದುರೆ. ಎತ್ತಣ ತುರಂಗಮಂ ಇದು, ಯಾವ ಕುದುರೆ ಇದು? ಪೊಕ್ಕು ಪೂದೋಟಮಂ, ಹೂದೋಟಕ್ಕೆ ಪೂದೋಟ, ಪೂ ಪ್ಲಸ್ ತೋಟ ಪೂದೋಟ, ಆದೇಶ ಸಂಧಿಗೆ ಉದಾಹರಣೆ. ಹೂವಿನ ತೋಟಕ್ಕೆ ಬಂದುಬಿಟ್ಟಿದೆ. ಅಷ್ಟೇ ಅಲ್ಲ, ತೊತ್ತಳೆದುಳಿದು ಎಲ್ಲವನ್ನು ತುಳಿದು ನಾಶ ಮಾಡಿಬಿಟ್ಟಿದೆ. ವಾಲ್ಮೀಕಿ ಮುನಿನಾಥನೇ ಪೊತ್ತು ಮಾರೆಯುವುದೆಂದೆನಗೆ. ಪೊತ್ತು ಮಾರೆಯುವುದಂದರೆ ಈ ತೋಟಕ್ಕೆ ನೀನು ಕಾವಲು ಕಾಯಬೇಕು, ಈ ತೋಟಕ್ಕೆ ಯಾವುದೇ ರೀತಿಯ ಹಾನಿ ಆಗಬಾರ್ದೆಂದು ವಾಲ್ಮೀಕಿ ಮುನಿನಾಥ, ವಾಲ್ಮೀಕಿ ಋಷಿಗಳು ನನ್ನನ್ನು ನೇಮಿಸಿ ಅದಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಏನಕ್ಕೆ? ತೋಟಕ್ಕೆ ನೀನು ಕಾವಲಾಗಿರಬೇಕು, ಏನು ಅನಾಹುತ ಆಗಿರಬಾರ್ದು, ಅದಕ್ಕೆ ರಕ್ಷಣೆ ಆಗಿರಬೇಕು ಅಂತೇಳಿ ಲವನನ್ನು ಆಯ್ಕೆ ಮಾಡಿ ನೇಮಿಸಿ ಪೋದನ್ ಅಬ್ದಿಪಂ ಕರೆಸಲಾಗಿ. ಆತ ಅಬ್ದಿಪಂ, ಅಬ್ದಿಪಂ ಅಂದರೆ ವರುಣ, ಅಬ್ದಿ ಅಂದರೆ ಸಮುದ್ರ, ಅಬ್ದಿಪಂ ಅಂದರೆ ಸಮುದ್ರಕ್ಕೆ ನೀರಿನಿಂದ ಬರ್ತದೆ, ಮಳೆಯಿಂದ ಬರ್ತದೆ. ಹಾಗಾಗಿ ಅಬ್ದಿಪಂ ಅಂದರೆ ಇಲ್ಲಿ ವರುಣ, ಮಳೆರಾಯ. ಆತ ಕರೆಸಲಾಗಿ ವರುಣದೇವ ಕರೆದಿರ್ತಾನೆ, ಅದಕ್ಕಾಗಿ ಅಲ್ಲಿಗೆ ಹೋಗಿರ್ತಾನೆ. ಮತ್ತೆ ವರುಣನ ಲೋಕದಿಂದ ಬಂದು ಅಲ್ಲಿಂದ ಮತ್ತೆ ವಾಪಸ್ಸು ಬಂದು ಮುಳಿದಪ್ಪನೇ ನನ್ನ ಮೇಲೆ ಕೋಪಗೊಳ್ಳುವುದಿಲ್ಲವೇ? ಈಗ ಬಂದು ಈಗ ಈ ಕುದುರೆ ಬೇರೆ ಇದು ಈ ರೀತಿ ತುಳಿದು ಹಾಕಿದೆ. ವರುಣಲೋಕದಿಂದ ಮತ್ತೆ ಬಂದಾಗ ನನ್ನನ್ನು ನೇಮಿಸಿ ಹೋಗಿದ್ದ ಇದನ್ನು ರಕ್ಷಣೆ ಮಾಡಬೇಕು ಅಂಥೇಳಿ. ಆದರೆ ಈಗ ಎಲ್ಲ ನಾಶ ಆಗಿದೆ. ಆ ವಾಲ್ಮೀಕಿ ಋಷಿಗಳು ಬಂದರೆ ನನ್ನ ಮೇಲೆ ಕೋಪಗೊಳ್ತಾನೆ. ಮುಳಿ ಅಂತಂದರೆ ಕೋಪ, ನನ್ನ ಮೇಲೆ ಕೋಪಗೊಳ್ತಾನೆ, ಸಿಟ್ಟುಗೊಳ್ತಾನೆ ಎನ್ನುತ್ತಾ ಎಂದು ತನ್ನ ಮನಸ್ಸಲ್ಲೇ ಅಂದುಕೊಂಡು ಹಯದೆಡೆಗೆ ನಡೆತಂದು ನೋಡಲ್ಕೆ ಅದರ ನೆತ್ತಿಯೋಳು. ಹಯದೆಡೆಗೆ, ಹಯ ಅಂದರೂ ಕೂಡ ಕುದುರೆ ಎಂಬ ಅರ್ಥ. ಹಯದೆಡೆಗೆ, ಹಯದ ಕಡೆಗೆ ಬರ್ತಾನೆ, ಕುದುರೆಯ ಕಡೆಗೆ ಬಂದು ನೋಡಲ್ಕೆ ಅದು ನೋಡ್ತಾನೆ. ಅದರ ನೆತ್ತಿಯೊಳ್, ಅದರ ಹಣೆಯಲ್ಲಿ ಒಂದು ಮೆರೆಯುವಂಥ ಒಂದು ಪಟ್ಟದ ಲಿಖಿತಮಂ ಕಂಡು, ಒಂದು ಪಟ್ಟದ ಲಿಖಿತವನ್ನು ಬರೆದಿರ್ತದೆ. ಒಂದು ಬರಹವನ್ನು ಕ ಬರೆದುಬಿಟ್ಟು ಒಂದು ಹಣೆಯಲ್ಲಿ ಅದರಲ್ಲಿ ಕಟ್ಟಿರ್ತಾರೆ. ಲವನು ಓದಿಕೊಳ್ಳುತ್ತಿದ್ದನು, ಅದನ್ನು ಓದ್ಕೊಳ್ತಾನೆ, ಏನು ಬರೆದಿದ್ದಾರೆ ಅಂಥೇಳಿ. ಇದರ ಸಾರಾಂಶವನ್ನು ನಾವು ನೋಡೋದಾದರೆ, ಯಾವ ಕುದುರೆ ಇದು ಹೂದೋಟಕ್ಕೆ ಬಂದುಬಿಟ್ಟಿದೆ, ಎಲ್ಲವನ್ನು ನಾಶ ಮಾಡಿಬಿಟ್ಟಿದೆ. ನನ್ನನ್ನು ವಾಲ್ಮೀಕಿ ಮಹರ್ಷಿಗಳು ಇದಕ್ಕೆ ಕಾವಲಾಗಿ ಇಟ್ಟಿದ್ದ. ಇಟ್ಟುಬಿಟ್ಟು ಆತ ವರುಣಲೋಕಕ್ಕೆ ಹೋದ, ಅಬ್ದಿಪಂ ಕರೆಸಲಾಗಿ ಹೋಗಿದ್ದಾನೆ. ಮತ್ತೆ ಬಂದು ನನ್ನ ಮೇಲೆ ಕೋಪಗೊಳ್ಳುವುದಿಲ್ಲವೇ ಎಂದನ್ಕೊಂಡು ಅನ್ನುತ್ತಾ ಆ ಕುದುರೆಯ ಕಡೆಗೆ ಹೋಗಿ ನೋಡ್ತಾನೆ. ಅದರ ಹಣೆಯಲ್ಲಿ ಒಂದು ಮೆರೆವ ಪಟ್ಟ ಲಿಖಿತ ಒಂದು ಬರವಣಿಗೆಯನ್ನು ಬರೆದಿರ್ತದೆ. ಅದನ್ನು ಓದ್ಕೊಳ್ತಾ ಇರ್ತಾನೆ. ಏನೆಂದು ಬರೆದಿದ್ರು?
ಉರ್ವಿಯೊಳ್ ಕೌಸಲ್ಯ ಪಡೆದ ಕುವರಂ ರಾಮನ್ ಓರ್ವನೇ ವೀರನ್, ಆತನ ಯಜ್ಞ ತುರಂಗಂ ಇದು ನಿರ್ವಹಿಸಲ್ ಆರ್ಪರ್ ಆರ್ ಆದುಡಂ ತಡೆಯಲ್ ಎಂದಿರ್ದ ಲೇಖನವನ್ ಓದಿ ಗರ್ವಮಂ ಬಿಡಿಸದಿರ್ತೊಡೆ ತನ್ನ ಮಾತೆಯಂ ಸರ್ವಜನಮಂ ಬಂಜೆಯನ್ನದಿರ್ದಪ್ಪುದೇ ತನ್ನ ಗುರುವ ತೋಳ್ಗಳಿವೇತಕ್ಕೆಂದು ಸಲೆವಾಸಿಯಂ ತೊಟ್ಟು ಲವನು ಉರಿದೆದ್ದನು. ನೋಡಿ ಎಷ್ಟು ಅದ್ಭುತವಾಗಿದೆ. ಅದರ ಮೇಲೆ ಏನಂತ ಬರೆದಿದ್ರು ಇಲ್ಲಿ, ಉರ್ವಿಯೊಳ್, ಉರ್ವಿ ಅಂತಂದರೆ ಭೂಮಿ ಅಂಥೇಳಿ, ಉರ್ವಿ ಅಂದರೆ ಭೂಮಿ, ಒಳ್ ಅಂದರೆ ಇಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಒಳ್ ಹಳಗನ್ನಡದಲ್ಲಿ, ಅದಕ್ಕೆ ಹೊಸಗನ್ನಡದಲ್ಲಿ ಅಲ್ಲಿ ಅನ್ನೋದು ಬರ್ತದೆ. ಹೀಗೆ ಆ ಉರ್ವಿಯೊಳ್ಳಂದರೆ ಈ ಭೂಮಿಯಲ್ಲಿ ಕೌಸಲ್ಯ ಪಡೆದ ಕುವರಂ. ಕೌಸಲ್ಯ ಅಂದರೆ ಇಲ್ಲಿ ಶ್ರೀರಾಮನ ತಾಯಿ, ಆಕೆಯ ಕುವರ, ಕುವರ ಅಥವಾ ಕುಮಾರ, ತತ್ಸಮ ತದ್ಭವ, ಕುವರ ಕುಮಾರ, ಕುವರಂ ರಾಮನ್ ಓರ್ವನೇ. ಏನು ಹೇಳ್ತಾ ಇದ್ದಾರೆ, ಈ ಭೂಮಿಯಲ್ಲಿ ಕೌಸಲ್ಯ ಪಡೆದಂತಹ ರಾಮ ಅವನೊಬ್ಬನೇ ವೀರನು, ಆತನ ಯಜ್ಞ ತುರಗಮಿದು, ತುರಂಗ ಅಥವಾ ತುರಗ, ಅವನು ಬಿಟ್ಟಂತಹ ಒಂದು ಯಜ್ಞದ ಕುದುರೆ ಇದು. ನಿರ್ವಹಿಸಲ್, ಇದನ್ನು ತಡೆಯುವಂತಹ, ನಿರ್ವಹಿಸಲು ಅಂದರೆ ತಡೆಯುವವರು, ನಿರ್ವಹಿಸಲ್ ಆರ್ಪರ್, ಆರ್ಪರ್ ಅಂದರೆ ಸಾಮರ್ಥ್ಯ. ಈ ಕುದುರೆಯನ್ನು ತಡೆಯುವಂತಹ ಸಾಮರ್ಥ್ಯ ಯಾರಿಗಿದೆಯೋ, ಆರ್ ಆದೊಡಂ, ತಡೆಯುವಂತಹ ಸಾಮರ್ಥ್ಯ ಯಾರಿಗಾದರೂ ಇದ್ದರೆ ತಡೆಯಲ್ ಎಂದಿದ್ದರು. ಈ ಕುದುರೆಯನ್ನು ತಡೆಯುವಂತಹ ಶಕ್ತಿ, ಸಾಮರ್ಥ್ಯ, ಬಲ ಯಾರಿಗಾದರೂ ಇದ್ದರೆ ಇದನ್ನು ತಡೆಯಿರಿ ಎಂದು ಆ ಲೇಖನದಲ್ಲಿ, ಹಣೆಯಲ್ಲಿರುವಂತಹ ಲೇಖನದಲ್ಲಿ ಬರೆದಿದ್ದರು. ಇದನ್ನು ಓದಿಕೊಂಡು ಲವ ಏನು ಮಾಡ್ತಾನೆ ನೋಡಿ, ಗರ್ವಮಂ ಬಿಡಿಸದಿರ್ದೊಡೆ, ಯಾರು ಇವನು ರಾಮ ಎಂಬವನು, ಈತನ ಗರ್ವವನ್ನು, ಈತನ ಅಹಂಕಾರವನ್ನು ಒಂದು ವೇಳೆ ನಾನು ಬಿಡಿಸದೇ ಇದ್ದರೆ ತನ್ನ ಮಾತೆಯಂ ಸರ್ವಜನಮಂ ಬಂಜೆಯನ್ನದಿರ್ದಪ್ಪುದೆ. ನನ್ನ ತಾಯಿಯನ್ನು ಎಲ್ಲ ಜನರು ಬಂಜೆ ಅಂತ ಕರೆಯುವುದಿಲ್ಲವೇ? ಬಂಜೆ ಅಂತಂದರೆ ಸಂತಾನ ಇಲ್ಲದವಳು, ಮಕ್ಕಳೇ ಆಗದೇ ಇರುವಂಥವ್ರನ್ನ ಬಂಜೆ ಅಂತ ಕರಿತೀವಿ. ಅಂದರೆ ಇವನು ಹೇಳುವಂಥದ್ದೇನು ಅಂದರೆ, ಇಡೀ ಜನ ನನ್ನನ್ನು ಹುಟ್ಟಿಲ್ಲ ಅಂದ್ಕೊಂಡ್ಬಿಡ್ತಾರೆ, ನಾನು ಹುಟ್ಟಿನೂ ಪ್ರಯೋಜನ ಇಲ್ಲದಂಗೆ ಆಗ್ಬಿಡ್ತದೆ, ನನ್ನ ತಾಯಿಗೆ ಆ ಒಂದು ಅಪವಾದವನ್ನು ಕೊಡೋದಕ್ಕೆ ನಾನು ಇಷ್ಟಪಡೋದಿಲ್ಲ ಎನ್ನುತ್ತಾ ತನ್ನ ಗುರುವ ತೋಳ್ಗಳಿವೆ ಏತಕ್ಕೆಂದು, ತನ್ನ ಬಲಶಾಲಿ ಬಲಶಾಲಿಯಾದಂಥ ತೋಳು ಇರುವುದಕ್ಕಾದರೂ ಏನಕ್ಕೆ ಎಂದು ಸಲೆವಾಸಿಯಂ ತೊಟ್ಟು, ಸಲೆ ವಾಸಿಯಂ ಅಂದರೆ ಪ್ರತಿಜ್ಞೆಯನ್ನು ಮಾಡ್ತಾನೆ. ಪ್ರತಿಜ್ಞೆಯನ್ನು ಮಾಡ್ತಾನೆ, ನಾನು ಇದನ್ನು ಕಟ್ ಹಾಕ್ತೀನಿ, ಯಾರು ಬಂದರೂ ನಾನು ನೋಡ್ಕೊತೀನಿ, ಅವರ ವಿರುದ್ಧ ನಾನು ಯುದ್ಧ ಮಾಡ್ತೀನಿ ಅಂತೇಳಿ ಸಲೆ ವಾಸಿಯಂ ತೊಟ್ಟು, ಪ್ರತಿಜ್ಞೆಯನ್ನು ತೊಟ್ಟು ಲವನು ಉರಿದಿದ್ದನ್ನು ಕೋಪಗೊಳ್ತಾನೆ. ಇದರ ಸಾರಾಂಶವನ್ನು ನಾವು ನೋಡೋದಾದರೆ, ಕೌಸಲ್ಯೆಯು ಹೆತ್ತ ಮಗನಾದ ರಾಮನೊಬ್ಬನೇ ಈ ಭೂಮಿಯಲ್ಲಿ ಶೂರನಾಗಿದ್ದಾನೆ. ಇದು ಆತನ ಯಾಗದ ಕುದುರೆ, ಸಮರ್ಥರಾದವರು ಯಾರಾದರೂ ಅದನ್ನು ತಡೆಯಲೆಂದು ಬರೆದಿದ್ದ ಬರಹವನ್ನು ಅವನು ಓದಿದನು. ಅವನ ಅಹಂಕಾರವನ್ನು ಇಳಿಸದೇ ಇದ್ದರೆ ನನ್ನ ತಾಯಿಯನ್ನು ಎಲ್ಲರೂ ಬಂಜದೆ ಬಂಜೆ ಎನ್ನದೇ ಇರುವುದಿಲ್ಲವೇ? ನನ್ನ ಈ ಕೊಬ್ಬಿದ ತೋಳುಗಳು ಇರುವುದೇಕೆ ಎಂದು ಕೋಪಗೊಂಡ ಲವನು ಪ್ರತಿಜ್ಞೆಯನ್ನು ಮಾಡ್ತಾನೆ. ಅಷ್ಟೇ ಇಲ್ಲ, ಏನು ಮಾಡ್ತಾನೆ ಅಂತಂದರೆ, ತೆಗೆದುತ್ತರಿಯಮ ಮುರಿದು ಕುದುರೆಯ ಗಳಕ್ಕೆ ಬಿಗಿದು ಕದಳಿ ದ್ರುಮಕ್ಕೆ ಕಟ್ಟಲ್ಕೆ ಮುನಿಸುತ್ತಾರೆ. ಹೆ ಮಿಗೆನುಡುಗಿ ಬೇಡ ಬೇಡ ಅರಸುಗಳ ವಾಜಿಯಂ ಬಿಡು ಬಡಿವರ್ ಎಮ್ಮನ್ ಎನ್ನಲು ನಗುತೆ ಪಾರ್ವರ ಮಕ್ಕಳಂಜಿದೊಡೆ ಜಾನಕಿಯ ಮಗನಿದಕ್ಕೆ ಬೆದರುವನೆ ಪೋಗಿ ನೀವೆಂದು ಲವನು ಅಗಡುತನದಿಂದ ಬಿಲ್ದಿರವನೇರಿಸಿ ತೀಡಿ ಜೈಗೈದ ನಿಂತಿರ್ದನು. ನೋಡಿ, ಇಷ್ಟು ಅದ್ಭುತವಾಗಿ ಮಾಡ್ತಾನೆ. ಆ ರೀತಿ ಮನಸ್ಸಲ್ಲಿ ಅಂದ್ಕೊಳ್ತಾ ತೆಗೆದು ಉತ್ತರಿಯಮಂ, ಉತ್ತರಿ ಅಂತಂದರೆ ಮೇಲುದೆ ಅಂತ ಹೇಳ್ತೀವಿ. ಉತ್ತರಿ ಮೇಲುದೆ, ಉದೆ ಅಂದರೆ ಬಟ್ಟೆ, ಮೇಲೆ ಮೇಲೆ ಧರಿಸಿರುವಂಥ ಒಂದು ಬಟ್ಟೆಯನ್ನು ಮೇಲುದೆ ಅಂತ ಕರಿತೀವಿ, ತನ್ನ ಮೈ ಮೇಲೆ ಇರುವಂತಹ ಬಟ್ಟೆಯನ್ನು. ಆ ಉತ್ತರಿಯನ್ನು ತೆಗೆದು ಮುರಿದು ಚೆನ್ನಾಗಿ ಅದನ್ನು ಹುರಿ ಮಾಡಿ ಕುದುರೆಯ ಗಳಕ್ಕೆ ಬಿಗಿದು, ಕುದುರೆಯ ಕಂಠಕ್ಕೆ ಹಾಕಿ ಚೆನ್ನಾಗಿ ಬಿಗಿದು ಕದಲಿ ದ್ರುಮಕ್ಕೆ ಕಟ್ಟಲ್ಕೆ. ಕದಲಿ ಅಂತಂದರೆ ಬಾಳೆ, ದ್ರುಮ ಅಂತ ಹೇಳಿದ್ರೆ ಮರ ಅಂಥೇಳಿ. ಕದಳಿ ದ್ರುಮ ಅಂದರೆ ಬಾಳೆ ಮರ ಅನ್ನೋ ಒಂದು ಅರ್ಥ ಬರ್ತದೆ ಇಲ್ಲಿ. ಬಾಳೆ ಮರಕ್ಕೆ ಕಟ್ಟಿ ಹಾಕ್ತಾನೆ ಆ ಕುದುರೆಯನ್ನು ಲವನಾದಂತಹ ವೀರನಾದಂತಹ ಲವನು. ಇದನ್ನು ಕಂಡಂತಹ ಮುನಿಸುತ್ತರ್ ಮಿಗೆ ನಡುಗಿ, ಜೊತೆಯಲ್ಲಿ ಆಟ ಆಡ್ತಾ ಇದ್ರು ಒಡನಾಡಿಗಳು. ಅವರು ಏನಪ್ಪ ಮಾಡ್ತಾರೆ ಅಂತಂದರೆ, ಇದನ್ನು ಕಂಡಂತಹ ಮುನಿಸುತ್ತರು ಹೆದರ್ತಾರೆ, ಮಿಗೆ ನಡುಗ್ತಾರೆ. ಮಿಗೆ ನಡುಗು ಅಂದರೆ ಬಹಳಷ್ಟು ಹೆದರಿಕೊಂಡು ಬೇಡ ಬೇಡ ಅರಸುಗಳ ವಾಜಿಯಂ ಬಿಡು ಲವ. ಅದು ಮುನಿಸುತ್ತರಂದರೆ ಬ್ರಾಹ್ಮಣ ಮಕ್ಕಳು, ಋಷಿಗಳ ಮಕ್ಕಳು. ಅವರು ಅದನ್ನು ನೋಡ್ಬಿಟ್ಟು ಬೇಡ ಬೇಡ ಲವ, ಅದನ್ನು ಕಟ್ಟಾಕಬೇಡ. ಏಕೆ ಅಂತಂದರೆ ಅದು ಅರಸರ ವಾಜಿ. ವಾಜಿ ಅಂದರೆ ಕುದುರೆ ಅಂತ ಇನ್ನೊಂದು ಅರ್ಥವನ್ನು ನೋಡಿ. ವಾಜಿ ಕುದುರೆ, ತುರಂಗ ಹಯ ವಾಜಿ ಅನ್ನೋದು ಕೂಡ ಕುದುರೆ ಸಮಾನಾರ್ಥಕ ಪದ. ಬೇಡ ಬೇಡ ಅರಸುಗಳ ವಾಜಿಯಂ ಬಿಡು, ಅದು ರಾಜರಗಳ ಕುದುರೆ, ಅದನ್ನು ಬಿಟ್ಬಿಡು, ಅವರು ಬಂದರೆ ನಮ್ಮನ್ನು ಬಡಿವರು, ಹೊಡಿತಾರೆ ಅವರು ನಮ್ಮನ್ನು.
ಅದಕ್ಕಾಗಿ ಅದನ್ನು ಕಟ್ಟಬೇಡ, ಬಿಟ್ಬಿಡು ಎಂದು ಹೇಳಿದಾಗ ನಗುತ್ತೆ. ಆ ಮಾತನ್ನು ಕೇಳಿದಂತಹ ಲವ ನಗ್ತಾನೆ. ನೀವು ಪಾರ್ವರ ಮಕ್ಕಳು, ಪಾರ್ವರು ಅಂದರೆ ಬ್ರಾಹ್ಮಣರು, ನೀವು ಪಾರ್ವರ ಮಕ್ಕಳಂಜಿದೊಡೆ, ಬ್ರಾಹ್ಮಣ ಮಕ್ಕಳಂತ ನೀವು ಹೆದರ್ಕೊಂಡ್ರೆ ನಾನು ಹೆದರುವನೇ? ಯಾಕೆ ಹೆದರೋದಿಲ್ಲ ಗೊತ್ತೇನು? ನಾನು ಜಾನಕಿಯ ಮಗ, ಸೀತೆಯ ಮಗ, ನಾನು ಕ್ಷಾತ್ರಗುಣವನ್ನು ಉಳ್ಳಂಥವನು, ಕ್ಷತ್ರಿಯ ನಾನು, ನನಗೆ ಭಯ ಇಲ್ಲ. ಜಾನಕಿಯ ಮಗನಿದಕ್ಕೆ ಬೆದರುವನೇ? ನಾನು ಹೆದರುವುದಿಲ್ಲ, ಬೆದರು ಹೆದರು, ನಾನು ಹೆದರುವುದಿಲ್ಲ, ಹೋಗಿ ನೀವೆಂದು, ಹೋಗಿ ನೀವು ಎಂದು ಲವನು ಅಗಡುತನದಿಂದೇ. ಲವನ ಏನು ಮಾಡ್ತಾನೆ ಅಂದರೆ ಅಗಡುತನ, ಅಗಡುತನ ಅಂತಂದರೆ ಶೌರ್ಯ ಅಂಥೇಳಿ, ಶೌರ್ಯತನದಿಂದ ಬಿಲ್ದಿರವ ನೇರಿಸಿ ತೀಡಿ. ಬಿಲ್ದಿರುವ ನೇರಿಸಿ ಅಂದರೆ ಬಿಲ್ಲಿಗೆ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಒಂದು ದಾರವನ್ನು ಕಟ್ಟಿರ್ತಾರೆ, ಅದನ್ನು ಹೆದೆ ಅಂತ ಕರಿತೀವಿ ಅಥವಾ ಬಿಲ್ದಿರುವ ಅಂತ ಹೇಳ್ತೀವಿ. ಅದನ್ನು ಯಾವಾಗಲೂ ಕೂಡ ಎರಡು ಕಡೆ ಕಟ್ಟಿರೋದಿಲ್ಲ, ಒಂದು ಕಡೆ ಮಾತ್ರ ಬಿಚ್ಚಿರ್ತಾರೆ. ಅದು ಯಾವಾಗ ತಾನು ಬಿಲ್ಲನ್ನು ಹೂಡಬೇಕು ಅಂಥ ಸಂದರ್ಭದಲ್ಲಿ ಮಾತ್ರ, ಆ ಬಾಣವನ್ನು ಯಾವಾಗ ಹೂಡಬೇಕು ಅಂಥ ಸಂದರ್ಭದಲ್ಲಿ ಮಾತ್ರ ಅದನ್ನು ಇನ್ನೊಂದು ತುದಿಗೆ ಕಟ್ಟಿ ಹಾಕ್ತಾನೆ. ಹಾಗೆ ಅಂದು ಕಟ್ಟಿದಾರೆ ಅಂದರೆ ಯುದ್ಧಕ್ಕೆ ಸಿದ್ಧ ಅನ್ನೋ ಒಂದು ಅರ್ಥ. ಹಾಗೆ ಬಿಲ್ದಿರುವ ನೇರಿಸಿ ಇನ್ನೊಂದು ತುದಿಗೆ ಕಟ್ಟಿಬಿಟ್ಟು ತೀಡಿ ಅದನ್ನು ಹಿಂದಕ್ಕೆ ಜೋರಾಗಿ ಎಳೆದು ಜೈಗೈದು ನಿಂತಿದ್ದನು. ಅದು ಸರಿಯಾಗಿದೆಯಾ ಇಲ್ವಾ ಅಂತೇಳಿ ಆ ಬ ಬಿಲ್ಲನ್ನು ಪರೀಕ್ಷೆ ಮಾಡ್ಕೊಳ್ಳುವಂಥದ್ದು. ಅದರಿಂದ ಬರುವಂಥ ಶಬ್ದ ಕರೆಕ್ಟಾಗಿದ್ದರೆ ನಾವು ಅಂದ್ಕೊಂಡಂತಹ ಗುರಿ ತಲುಪುತ್ತೆ ಬಾಣ ಅಂಥೇಳಿ ಅವರು ಅಂದಾಜು ಮಾಡ್ಕೊಳ್ತಾರೆ. ಹಾಗೆ ಇವನೇನು ಮಾಡ್ತಾನೆ, ಒಂದು ಕಡೆ ಬಿಚ್ಚಿರುವಂಥದ್ದನ್ನು ಎರಡು ಕಡೆಗೆ ಗಟ್ಟಿಯಾಗಿ ಬಿಗಿದು ಚೆನ್ನ ಹಿಂದಕ್ಕೆ ತನ್ನ ಕಿವಿ ಹತ್ರವರೆಗೂ ತೀಡಿ ಒಂದು ಕಡೆ ಬಿಟ್ಟಾಗ ಜೇಗೈಯುವುದು ಅಂತ ಹೇಳ್ತಾರೆ. ಅದರ ಒಂದು ಶಬ್ದ ಬರ್ತದೆ, ಅದೊಂದು ಠೇಂಕಾರ ಬರ್ತದೆ. ಆ ಶಬ್ದ ಮಾಡಿ ಅಲ್ಲಿ ನಿಂತಿರ್ತಾನೆ, ಧೈರ್ಯವಾಗಿ ನಿಂತ್ಕೊಳ್ತಾನೆ. ಯಾರು ಬರ್ತಾರೆ ನೋಡೋಣ, ಈ ಕುದುರೆನ ಕಟ್ಟಿ ಹಾಕ್ತೀನಿ ಅಂತ ಹೇಳಿ. ಹೀಗೆ ಲವ ತನ್ನ ಕ್ಷಾತ್ರಗುಣವನ್ನು, ತನ್ನ ಶೌರ್ಯವನ್ನು ಮೆರೀತಾನೆ. ಒಟ್ಟಾರೆಯಾಗಿ ನಮಗೆ ಈ ಪದ್ಯದಿಂದ ನಮಗೇನು ಅರ್ಥ ಆಗುತ್ತೆ ಅಂದರೆ, ಅವನು ಬಾಲಕನಾದರೂ ಕೂಡ ತನ್ನ ಹುಟ್ಟುಗುಣ ಎಲ್ಲೂ ಕೂಡ ಹೋಗೋದಿಲ್ಲ. ಒಂದು ಗಾದೆ ಮಾತಿನಂತೆ ಹುಟ್ಟುಗುಣ ಸುಟ್ಟರೂ ಹೋಗಲ್ಲ ಅಂತ ಹೇಳ್ತಾರೆ. ಹಾಗೆ ಆತ ಹುಟ್ಟುತಃ ಕ್ಷತ್ರಿಯನಾಗಿರ್ತಾನೆ. ಹಾಗಾಗಿ ಆ ಕ್ಷಾತ್ರ ಗುಣವನ್ನು ಎಲ್ಲೂ ಕೂಡ ಆತ ಬಿಟ್ಟುಕೊಡುವುದಿಲ್ಲ, ತನ್ನ ಬಾಲ ಸಹಜವಾದಂಥ ಒಂದು ಸಾಧನೆಯನ್ನು ಮಾಡ್ತಾನೆ ಎಂಬುದು ಈ ಪದ್ಯದ ಮೂಲಕ ನಮಗೆ ತಿಳಿದು ಬರ್ತದೆ. ಪದ್ಯ ಬಹಳಷ್ಟು ಸರಳವಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ಎಂದು ನನ್ನ ಭಾವನೆ. ಪದ್ಯ ತಮಗೆ ಇಷ್ಟವಾದಲ್ಲಿ ಒಂದು ಲೈಕನ್ನು ಕೊಡಿ ದಯವಿಟ್ಟು, ಮತ್ತು ನಿಮ್ಮ ಸ್ನೇಹಿತರು ಕೂಡ ಇದನ್ನು ಹಂಚಿಕೊಳ್ಳಿ.
ನನಗೆ ನೀವು ಒಂದು ರೀತಿ ಪ್ರೋತ್ಸಾಹ ಮಾಡ್ದಂಗಿರ್ತದೆ. ತಮಗೆ ಇನ್ಯಾವುದಾದ್ರೂ ಪದ್ಯ, ಪಾಠ ಅಥವಾ ವ್ಯಾಕರಣ ಏನಾದರೂ ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಅದನ್ನು ಕೂಡ ಮಾಡುವಂತಹ ವಿವರಣೆಯನ್ನು ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ವಿಡಿಯೋವನ್ನು ಕೊನೆಯವರೆಗೂ ನೋಡೋದಕ್ಕಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.